Ilkal ನಗರದ ಜೆಸಿಐ ಇಲಕಲ್ ಸಿಲ್ಕಿ ಸಿಟಿ ವತಿಯಿಂದ ಪಿಂಕಥಾನ್ ಎಂಬ ಶೀರ್ಷಿಕೆ ಅಡಿ ಮಹಿಳೆಯರಿಗಾಗಿ ಕ್ಯಾನ್ಸರ್ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ನಗರದ ಬಸವೇಶ್ವರರ ವೃತ್ತದಲ್ಲಿ ಜಮಾವಣೆಗೊಂಡಿದ್ದಂತಹ ಜೆಸಿಐ ಇಲಕಲ್ ಸಿಲ್ಕಿ ಸಿಟಿಯ ಸದಸ್ಯರು ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸುವ ಫಲಕಗಳನ್ನು ಹಿಡಿದು ಜಾಗೃತಿಯ ಜಾಥಾ ಆರಂಭಿಸಿದರು. ಬಸವೇಶ್ವರ ವೃತ್ತದಿಂದ ಎನ್ಎಚ್ 50ರ ಸರ್ವಿಸ್ ರೋಡ್ ಮಾರ್ಗವಾಗಿ ಕಡಪಟ್ಟಿ ಫಿಟ್ನೆಸ್ ಸೆಂಟರ್ವರೆಗೂ ಕಾಲ್ನಡಿಗೆಯಿಂದ ನಡೆದು ಜಾಗೃತಿ ಜಾಥಾ ನಡೆಸಿಕೊಟ್ರು. ತದನಂತರ ಕಡಪಟ್ಟಿ ಫಿಟ್ನೆಸ್ ಸೆಂಟರ್ನಲ್ಲಿ ವೇದಿಕೆಯ ಕಾರ್ಯಕ್ರಮ ನಡೆಯಿತು. ಮಹಿಳೆಯರಿಗೆ ಬರುವಂತಹ ಕ್ಯಾನ್ಸರ್ಗಳ ಬಗ್ಗೆ ಡಾಕ್ಟರ್ ನಡೇಜ ಕಾಖಂಡಕಿ, ಡಾಕ್ಟರ್ ಅನಿತಾ ಅಕ್ಕಿ, ಡಾಕ್ಟರ್ ಶುಭರಾಣಿ ಕಡಪಟ್ಟಿ ಉಪನ್ಯಾಸ ನೀಡಿದರು.
ಈಗ ಜಾಗೃತಿ ಎದಕ್ಕೆ ಮೂಡಿಸ್ಬೇಕಂತಂದ್ರೆ, ಕ್ಯಾನ್ಸರ್ಸ್ ಕೂಡ ಹೆಚ್ಚಾಗ್ತಾ ಇದಾವೆ ಈಗ. ಸೊ ಕ್ಯಾನ್ಸರ್ದು ಹೆಂಗಿದೆ ಅಂದರೆ, ಕ್ಯಾನ್ಸರ್ ಅಂತ ಶಬ್ದ ಕೇಳಿದ ತಕ್ಷಣ ಒಂದು ಭಯ, ಅಯ್ಯೋ ಏನಪ್ಪ ಅದ್ರ ಬಗ್ಗೆ ಮಾತಾಡಬೇಡ್ರಿ, ನಮಗೇನು ಅಂಥದ್ದೇನು ಬರಂಗಿಲ್ಲ, ಯಾರೋ ಬೇರೆಯವ್ರಿಗೆ ಆಗುತ್ತೆ ಕ್ಯಾನ್ಸರ್ ಅಂತ ಇರೋದಿಲ್ಲ. ಸೊ ಪ್ರತಿಯೊಬ್ಬರಿಗೂ ಯಾರ್ಯಾರು ಹ್ಯೂಮನ್ ಬೀಯಿಂಗ್ಸ್ ಅದಾರೆ ಎಲ್ಲರಿಗೂ ಕ್ಯಾನ್ಸರ್ ಬರೋ ಸಾಧ್ಯತೆ ಐತೆ. ಎಲ್ಲರಲ್ಲೂ ಆ ಕ್ಯಾನ್ಸರ್ನ ಅಂಶ ಕಣಗಳು ಇರ್ತಾವೆ. ಅವು ಯಾವಾಗ ನಾವು ಹೊರಗೆ ಬೆಳೆದು ದೊಡ್ಡವಾಗ್ತಾವ ಅಂತಂದರೆ ಅವಕ್ಕೆ ಅವಕಾಶ ಸಿಕ್ಕಾಗ. ಸೊ ಅವಕಾಶ ಎದ್ರಲ್ಲಿಂದ ಸಿಗುತ್ತೆ? ಒಂದು ಜೀವನ ಶೈಲಿ, ನಮ್ಮದು ಲೈಫ್ ಸ್ಟೈಲ್. ಲೈಫ್ ಸ್ಟೈಲ್ ಸಂಬಂಧಪಟ್ಟಿದ್ದ ಕಾಯಿಲೆಗಳನ್ನೇ ಭಾಳ, ಕ್ಯಾನ್ಸರ್ಸ್ಗಳನ್ನೇ ಭಾಳ ಜಾಸ್ತಿ ಅದಾವೆ. ಇನ್ನು ಜೆನೆಟಿಕ್, ಆನುವಂಶಿಕ ಬರ್ತಾವೆ ಕ್ಯಾನ್ಸರ್ಸ್. ಆನುವಂಶಿಕ ಕ್ಯಾನ್ಸರ್ಸ್ ನಾವು ಜಾಸ್ತಿ ಏನು ಮಾಡೋಕ್ಕಾಗೋದಿಲ್ಲ, ಅದು ಬರೋದು ಬರೋದು. ಬಟ್ ನಾವೇನು ಅದನ್ನು ಬೇಗ ಕಂಡು ಹಿಡಿದು ಅದಕ್ಕೆ ಸಣ್ಣ ಪ್ರಮಾಣದಲ್ಲೇ ಸೂಕ್ತ ಚಿಕಿತ್ಸೆ ಕೊಟ್ಟರೆ ಅದು ಗುಣಮುಖ ಆಗಿ ಜಾಸ್ತಿ ವಿಪರೀತಕ್ಕೆ ಹೋಗಿ ಹೆಲ್ತ್ ಮೇಲೆ ಎಫೆಕ್ಟ್ ಆಗುವಂಥ, ಜೀವಕ್ಕೆ ಹಾನಿ ಆಗುವಂಥದ್ದು ಸಾಧ್ಯತೆ ಕಡಿಮೆ ಆಗುತ್ತೆ. ಸೊ ಇದು ಈಗ ನೋಡ್ತಿರ್ಬೋದು, ಈಗ ಇನ್ ಜನರಲ್ ಕಾಮನ್ ಏನಾಗಿರೋದಂತಂದರೆ ಇವು ಚಟಗಳಿಂದ ಬರೋದು ಕ್ಯಾನ್ಸರ್. ಸ್ಮೋಕಿಂಗ್ ಇರ್ಬೋದು, ಗುಟ್ಕಾ ಇರ್ಬೋದು. ಗುಟ್ಕಾ ಸೇವನೆಯಿಂದ ಎಷ್ಟೊಂದು ಜನ ಮೌತ್ ಕ್ಯಾನ್ಸರ್ ಆಗಿದಾವೆ. ಸ್ಮೋಕಿಂಗ್ಲಿಂದ ಲಂಗ್ ಕ್ಯಾನ್ಸರ್ ಬರುತ್ತೆ, ಆಲ್ಕೋಹಾಲಿಂದ ಭಾಳ ಥರ ಕ್ಯಾನ್ಸರ್ಸ್ ಬರ್ತವೆ, ಲಿವರ್ ಹಾಳಾಗುತ್ತೆ, ಇವೆಲ್ಲ ಸಮಸ್ಯೆ ಇರ್ತಾವೆ. ಈಗ ವಿಶೇಷವಾಗಿ ಇವತ್ತು ನಾವು ಹೆಣ್ಮಕ್ಳ ಬಗ್ಗೆ ಮಾತಾಡಬೇಕಾದ್ರೆ ಎರಡು ಮೋಸ್ಟ್ ಕಾಮನ್ ಕ್ಯಾನ್ಸರ್ಸ್, ಒಂದು ಬ್ರೆಸ್ಟ್ ಕ್ಯಾನ್ಸರ್, ಒಂದು ಸರ್ವೈಕಲ್ ಕ್ಯಾನ್ಸರ್. ಈಗ ಸರ್ವೈಕಲ್ ಕ್ಯಾನ್ಸರ್ ಎಷ್ಟೋ ಪ್ರಮಾಣದಲ್ಲಿ ಕಡಿಮೆ ಆಗಿದೆ ಭಾರತ ದೇಶದಲ್ಲಿ, ಬಟ್ ಆದರೂ still it is the leading cause of death ಅಂತ ಕರೀತಾರೆ. ಸೊ ಆಮೇಲೆ ಬ್ರೆಸ್ಟ್ ಕ್ಯಾನ್ಸರ್. ಈಗ ನಾನು ಫಸ್ಟ್ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ನಾನು ಮಾತಾಡ್ತೀನಿ, ಆಮೇಲೆ ಡಾಕ್ಟರ್ ಅನಿತಾ ಅಕ್ಕಿಯವರು ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಮಾತಾಡ್ತಾರೆ.